ಹಾ.
ಸರ್ ನೋಡಿ ಸರ್, ನಾನು ವಾಪಸ್.
ಏ, ಮಾತಾಡ್ಲಿ ಅವ್ರು, ಮಾತಾಡೋಣ, ನಂಗೆ ಧೈರ್ಯ ಬರುತ್ತೆ.
Hi, congratulations first of all, you did a very good job. Hi, ಎಲ್ರಿಗೂ ನಮಸ್ಕಾರ. ಆ, vishnupriya ತುಂಬ ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಸೊ ಬೆಂಕಿ ಮಾತಾಡ್ಬೇಕಾದ್ರೆ ಯಾರು ಮಾತಾಡಬಾರ್ದು ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. Thank you so much sir. Vishnupriya ತುಂಬ ಒಳ್ಳೆ ಸಿನಿಮಾ. ನೋಡ್ತಾ ನೋಡ್ತಾ ಅರ್ಥ ಆಗೋದೇನು ಅಂತಂದರೆ the intensity of love. In fact ನಮ್ಗಳಿಗೆ ಅಂದರೆ ನಮ್ಮ ಜನ್ರೇಷನ್ ಅವ್ರಿಗೆ ಯಾರ್ಯಾರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅವರೆಲ್ಲರೂ ಇದು ತುಂಬ ಇಷ್ಟ ಆಗುತ್ತೆ. ಸ್ಪೆಷಲಿ ಯಾಕಂದರೆ ಬ್ಯಾಕ್ ಇನ್ ನೈಂಟೀಸ್ ಅಂತ ನೀಟಾಗಿ ಮೆನ್ಷನ್ ಮಾಡಿದ್ದಾರೆ. Anybody who can fall in love in that first P U, second P U ಏಜಲ್ಲಿ ಯಾರ್ಯಾರು ಲವ್ವಲ್ಲಿ ಬೀಳಬೇಕು ಅಂತ ಅನ್ಕೊತಾರೋ ಅಥವಾ ಮನೆಯವರು ಯಾವುದೇ ರೆಸ್ಟ್ರಿಕ್ಷನ್ಸ್ ಇಟ್ಕೊಂಡು ಮಾತಾಡಿಸ್ಬೇಕಾದ್ರೆ ಹೇಗೆ ನಾವು ಜೀವನ ಕಳಿತೀವಿ ಅನ್ನೋದನ್ನು ತುಂಬ ನೀಟಾಗಿ ತೋರಿಸಿದ್ದಾರೆ. And also I love the camera work. Vinod sir ತುಂಬ ಚೆನ್ನಾಗಿ, ಸ್ಪೆಷಲಿ ಕ್ಲೋಸಪ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನನಗೆ ಅವ್ರು ಆ್ಯಕ್ಚುಲಿ ಪರಿಚಯ ಇರಲಿಲ್ಲ, ಬಟ್ ಅದಕ್ಕೆ ಮುಂಚೆ ನಾನು ಮಾತಾಡ್ತಾ ಇದ್ದೆ like you know to to one of my friend, like ತುಂಬ ಇಂಟೆನ್ಸಿಟಿ ಜಾಸ್ತಿ ಡೀಪಾಗಿ ನಮ್ಮೆಲ್ರಿಗೂ ರೀಚ್ ಆಗ್ತಾ ಇರೋದು because of the camera frame. ಅದನ್ನು ಹೇಳ್ದಂಥವ್ರು Prakash sir. So like definitely a very good job from the whole team. Shreyas ಅವರು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದಂಥ ದೇವರಾಣೆ ಅನ್ಸಲ್ಲ, ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ, ಬಾಲು ಅವ್ರು ಕೂಡ like ಏನೋ I don't know your real name, Nihal. Nihal has done a good job. ಅಂದರೆ ಇವಾಗ ತುಂಬ ಚೇಂಜ್ ಆಗಿದ್ದಾರೆ, ಸಿನಿಮಾದಲ್ಲಿ ಬೇರೆ ಥರ ಇದ್ದಾರೆ. ಓವರ್ ಆಲ್ ಲೊಕೇಶನ್ಸಿಂದ ಹಿಡಿದು ಪ್ರತಿಯೊಂದೂ ಇದು ಹಿಂಗೆ ಇರಬೇಕು, ಇದು ಹಿಂಗೆ ಇತ್ತು, ಇದನ್ನು ನಾವು ತೋರ್ಸೋಕೆ ಹೊರಟಿದ್ದೀವಿ ಅಂತ ತುಂಬ ನೀಟಾಗಿ ಪರ್ಫೆಕ್ಟಾಗಿ ಒಂದು ಫ್ರೇಮ್ನ ಹಾಕಿ ನಮಗೆ ಸರ್ವ್ ಮಾಡಿದ್ದಾರೆ. ಇದನ್ನು ಎಲ್ಲರೂ ದಯವಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದಂಥ ಸಿನಿಮಾ. ಆ್ಯಂಡ್ ಒಬ್ಬರ ಹೆಸರು ನಾನು ಇದುವರೆಗೂ ಹೇಳಲಿಲ್ಲ, ಇವರ ತಂದೆ ಹೆಸರು. ಸೊ ಸಿನಿಮಾ ಅಂದರೆ ಹಿಂಗೆ ಇರಬೇಕು ಅಂತ ಅವ್ರು ನಾರ್ಮಲ್ ಆಗಿ ಮಾತಾಡ್ತಾ ಇರ್ತಾರೆ, ಆ ಮಾತು ಅವ್ರ ಸಿನಿಮಾದಲ್ಲಿ ಕಾಣಿಸಿದೆ ಅಂತ ಹೇಳ್ಬೋದು. K Manju sir, all the very best to the whole team. ನಿಜವಾಗ್ಲೂ ತುಂಬ ಒಳ್ಳೆ ಸಿನಿಮಾನ ಕೊಟ್ಟಿದ್ದೀರಾ. ಇದೇ ರೀತಿಯಾಗಿ ಆ್ಯಂಡ್ ಇನ್ ಹೌಸ್ ಆ್ಯಕ್ಟರ್ ಇರಬೇಕಾದ್ರೆ ಇನ್ನೂ ಜಾಸ್ತಿ ಜಾಸ್ತಿ ಸಿನಿಮಾಗಳನ್ನ ಮಾಡ್ತಾ ಇರಿ, ನಮ್ಮೆಲ್ರಿಗೂ ಒಂದು ಸ್ವಲ್ಪ ಆಪರ್ಚುನಿಟಿ ಕೊಡ್ತಾ ಇರಿ ಅಂತ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. Vishnupriya, the whole team done a very good job. All the very best.
ಎಲ್ರಿಗೂ ನಮಸ್ಕಾರ. vishnupriya ಸಿನಿಮಾ ಆ, ಒಂದು ಸಿನಿಮಾ ಒಂದು ಪೇಂಟಿಂಗನ್ನು ನೋಡಿದ ಅನುಭವ ಆಗುತ್ತೆ. ಸಿನಿಮಾನ ಪ್ರತಿ ಫ್ರೇಮ್ ಕೂಡ ಒಂದೊಂದು ಪೇಂಟಿಂಗ್ ಥರ ಅನ್ಸುತ್ತೆ. ಆ ಥರದ ಲೊಕೇಶನ್ನು ಮತ್ತು ಸಿನಿಮಾಟೋಗ್ರಫಿ ವಿನೋದ್ ಭಾರತಿ ಅವ್ರದ್ದು, ಪ್ರಕಾಶ್ ಅವರ ನಿರ್ದೇಶನ. ಮೇಲಾಗಿ ಒಂದು ತುಂಬ ಸೂಕ್ಷ್ಮವಾದ ಆ, ಸರಳವಾದ ಒಂದು ಪ್ರೇಮ ಕಥೆಗೆ ತುಂಬ ಸೂಕ್ಷ್ಮವಾದ ಇಂಟೆನ್ಸಿಟಿ ಇರುವಂಥ ಒಂದು ಪಾತ್ರ ಶ್ರೇಯಸ್ ಮಾಡಿರೋ ಪಾತ್ರ. ತುಂಬ ಅಂದರೆ ಎರಡು ಮೂರನೇ ಸಿನಿಮಾಗೇನೆ ಮಾಗಿದ ನಟನೆ ಅಂತ ಹೇಳಬೇಕು. ತುಂಬ ಮಾಗಿದೆ, ಪಾತ್ರದ ಆ, ಅರ್ಥ ಆಗಿದೆ, ಪಾತ್ರದ ಒಳಗೋಗಿ ಅದನ್ನು ಅರ್ಥ ಮಾಡ್ಕೊಂಡಿದ್ದಾರೆ. ಶ್ರೇ- ಒಳ್ಳೆಯ ಅಭಿನಯ, ಎಲ್ಲ ಕಲಾವಿದರದ್ದು ಕೂಡ ತುಂಬ ಒಳ್ಳೆಯ ಅಭಿನಯ. ಮತ್ತು ಸಿನಿಮಾದ ಭಾಳ ಪ್ಲಸ್ ಪಾಯಿಂಟ್ ಏನಂದರೆ, ನಿಮಗೆ ತುಂಬ ಪೇಂಟಿಂಗ್ ಥರ ಇದ್ದಷ್ಟು ಅದೇ ಸಮಯದಲ್ಲಿ ಪ್ರತಿಯೊಂದು ಪಾತ್ರದ ಎಮೋಷನನ್ನು, ಪ್ರತಿಯೊಂದು ಪಾತ್ರದ ರಿಯಾಕ್ಷನ್ಗಳನ್ನು ತುಂಬ ಸೊಗಸಾಗಿ ಕಟ್ಕೊಟ್ಟಿದ್ದಾರೆ ಇಡೀ.